ಎದ್ರ ಸಲುವಾಗಿ ಸಂಬಳ ಸಿಗೋದು? ಆಡಕ್ಕೆ, ಓಡಕ್ಕೆ, ಆ ನಂತರ ಓದಕ್ಕೆ, ಇದಕ್ಕೆ ಇವರಿಗೆ ಸಂಬಳ ಸಿಗ್ತಾ ಇದೆ. ನಿಮ್ಗೆ ಸಂಬಳ ಸಿಗೋದು ಅದರ ಸಲುವಾಗಿನ?
Tension.
ಹ್ಮ್ ಆಗಿಲ್ಲ, ಆಗಿಲ್ಲ. ಟೆನ್ಷನ್ ಕೊಡಿ.
Tension.
ಏನಿದೆ ಕಥೆ ನಿಮಗೆ ಅಂತ ಬರಲ್ಲ. ಮೂರುವರೆ ತಿಂಗಳಾಯ್ತು ಈಗ, ಮೂರುವರೆ ತಿಂಗಳಾಯ್ತು ನಿಮ್ಗೆ ಇದು ಇಷ್ಟು ಎಲ್ಲ ಮಾಡಕ್ಕೆ ಬರಲ್ವಾ ರೀ? ಆ ಬರಲ್ಲ. ಏನಿದೆ ಕಥೆ ಇದು? ತ್ರೀ ಅಂಡ್ ಹಾಫ್ ಮಂತ್ಸ್ ಆಯ್ತು ಈಗ. ಏ ಟೆನ್ಷನ್ ಸರಿಯಾಗಿ ಬರಲ್ಲ. ನಮ್ಮ ರಾಜ್ಯದಲ್ಲಿ ನಿಮ್ಗೆ ನಿಮ್ದು ಸಂಬಳ ಎಷ್ಟು ಬರ್ತಾ ಇದೆ?
ಐವತ್ನಾಲ್ಕು ಸಾವಿರ ಸರ್.
ಓ ನೋಡಿ, ಐವತ್ನಾಲ್ಕು ಸಾವಿರ ತಗೊಂಡು ನಂತರ ನೀವು ಏನ್ ಮಾಡ್ತಾ ಇದ್ದೀರಾ?
Fifty four.
ನೀವು karnataka ದಲ್ಲಿ ಬಹಳ ಒಳ್ಳೆ ರೀತಿ ನೋಡ್ತಾ ಇದ್ದಾರೆ, ನಿಮ್ಗೆ ಅಷ್ಟೇ ಹೇಳ್ತಾ ಇದ್ದೀನಿ. ಐವತ್ನಾಲ್ಕು ಸಾವಿರ ಸಂಬಳ ಸಿಗ್ತಾ ಇದೆ. ಈಗ ಅವ್ರು ಏನ ಒಂದು ಅವರು ಯಾವ ಕೆಲಸನೂ ಮಾಡಿಲ್ಲ. ಎದ್ರ ಸಲುವಾಗಿ ಸಂಬಳ ಸಿಗೋದು? ಆಡಕ್ಕೆ, ಓಡಕ್ಕೆ, ಆ ನಂತರ ಓದಕ್ಕೆ, ಇದಕ್ಕೆ ಇವರಿಗೆ ಸಂಬಳ ಸಿಗ್ತಾ ಇದೆ. ನಿಮ್ಗೆ ಸಂಬಳ ಸಿಗೋದು ಅದರ ಸಲುವಾಗಿನಾ? ಓದಕ್ಕೆ.
Tension.
ಹ್ಮ್ ಆಗಿಲ್ಲ, ಆಗಿಲ್ಲ. ನಿಮ್ದು ಬೇರೆ ಶಿಷ್ಯ ಯಾರು ಇವರ ನಂತರ? Chest number one thirty eight ನಂತರ ಯಾರು ನಿಮ್ದು ಶಿಷ್ಯ?
Chest number one thirty four.
ಹಾ, ಒನ್ ತರ್ಟಿ ಫೋರ್ ಬರ್ರಿ. ಏನಿದೆ? ಟೆನ್ಷನ್ ಕೊಡಿ.
Tension.
ಏನ್ ಹೆಸರು ನಿಮ್ದು?
Sir Kumar.
ಇಲ್ಲ, ಇದು ಸರಿ ಇಲ್ಲ, ಅವ್ರ ಮೇಲೆ ಕ್ರಮ ತಗೊಳ್ಳಿ. ಇದು ಸರಿ ಇಲ್ಲ. ಇದು ನಾನು ಇದು ಅಪ್ರಿಷಿಯೇಟ್ ಮಾಡಲ್ಲ, ಗೊತ್ತಾಯ್ತಾ? ಮತ್ತೆ ನಾಗರಾಜ್ ನೋಡ್ಬೇಕು. ಏನಿದೆ ಕಥೆ ನಿಮಗೆ ಅಂತ ಬರಲ್ಲ. ಮೂರುವರೆ ತಿಂಗಳಾಯ್ತು ಈಗ, ಮೂರುವರೆ ತಿಂಗಳಾಯ್ತು ನಿಮ್ಗೆ ಇದು ಇಷ್ಟು ಎಲ್ಲ ಮಾಡಕ್ಕೆ ಬರಲ್ವಾ ರೀ? ಆ ಬರಲ್ಲ, ಬರಲ್ಲ. ನೀವು ಇದು ಮಾಡ್ತಾ ಇದ್ದೀರಿ. ಏನಿದೆ ಕಥೆ ಇದು? ತ್ರೀ ಅಂಡ್ ಹಾಫ್ ಮಂತ್ಸ್ ಆಯ್ತು ಈಗ. ಏ ಟೆನ್ಷನ್ ಸರಿಯಾಗಿ ಬರಲ್ಲ. ಸುಮ್ಮನೆ ನೋಡ್ರಿ, ನಿಮ್ದು ಎಲ್ಲರದ್ದು ಇದೆ Hassan ಸರಿ, ನಿಮ್ ಮನೆ ಹತ್ರ Hassan. ಯಾವ ನಿಮ್ದು? ಏನ್ ಮಾಡ್ಬೇಕು ಹೇಳಿ? ಅದು ಏನ್ ಮಾಡ್ಬೇಕು? ಜನ ಸೇರಿದ್ರೆ ಗಲಾಟೆ ಮಾಡ್ತಿದ್ರೆ ನಾವೇನ್ ಹೋಗಿ ಹೋಗಿ ಅವ್ರಿಗೆ ಗುಂಡು ಹಾಕ್ಬೇಕು? ಏನ್ ಮಾಡ್ಬೇಕು? ಮೊದ್ಲೇ ಲಾಠಿ ಚಾರ್ಜ್ ಮಾಡ್ಬೇಕು. ನೋಡ್ರಿ, ಇದು ಒಳ್ಳೆ ಕಥೆ ಇದೆ ನಿಮ್ದು. ಈಗ ಚಾರ್ಜ್ ನೀವು ನಿಮ್ದು ಇದು ಫಿಕ್ಸ್ ನಿಮ್ದು ಆಯ್ತು. ನಾನು ಏನಂದ್ರೆ ನಿಮ್ಗೆ ಚಾರ್ಜ್ ನಾವು ಕೊಡ್ತೀನಿ, ನಾನು ಇವ್ರಿಗೇನ್ ಮಾಡಲ್ಲ, ನಾನು ಆ ಲೆವೆಲ್ಗೆ ನಾನು ಹೋಗಲ್ಲ. ಆದ್ರೆ ನೋಡಿ, ಈ ರೀತಿ ಇದ್ರೆ ಟ್ರೈನೀಸ್ದು ಪರಿಸ್ಥಿತಿ. ಮತ್ತೆ ನಾವು ಏನ್ ಹೇಳ್ಬೇಕು? ಏ ಏನ್ ಮಾಡ್ಬೇಕು ಫಸ್ಟ್ ನೀವು ಹೇಳ್ಬೇಕು. ಏನ್ ಮಾಡ್ಬೇಕು ಮಾವ್ ಆಪರೇಷನ್ ಎಲ್ಲರಿಗೂ ಹೇಳ್ತಾ ಇದ್ದೀನಿ ಅಲ್ಲ. ಇಷ್ಟು ನಾನು ಹೇಳಿ ಹೇಳಿ ನಾನು ಪ್ರತಿಯೊಂದು ಮೀಟಿಂಗ್ಲಿ ಹೇಳ್ತೀನಿ, ರೈಟಿಂಗ್ಲಿ ಕೊಟ್ಟಿದ್ದೀನಿ, ಮತ್ತೆ ಇದೇ ಪರಿಸ್ಥಿತಿ ಇದೆ ಮತ್ತೆ ಹೇಗೆ?
ಒಂದು ನಾನೀಗ ಡ್ರಿಲ್ ಬಗ್ಗೆ ಕೇಳಿದ್ದೇನೆ, ಬೇರೆ ಎಲ್ಲ ನಾನು ಕೇಳಿಲ್ಲ. ಈಗ ಸರಿ ಇಲ್ಲ ರೀ, ಮೆಥಡಾಲಜಿ ಏನಿದೆ ಟ್ರೈನಿಂಗ್ ಅದು ಚೇಂಜ್ ಆಗ್ಲೇಬೇಕು, ಗೊತ್ತಾಯ್ತಾ? ಇದು ಸುಮ್ ಸುಮ್ನೆ ಹಳೆಯ ಕಾಲದಲ್ಲಿ ಏ ನಡ್ರಿ ಐದು ಕಿಲೋಮೀಟರ್ ರನ್ ಮಾಡಿ ಹೋಗಿ ಎಲ್ಲರೂ ರನ್ ಮಾಡ್ಕೊಂಡು ಬಂದ್ಬಿಡ್ತಾರೆ. ಯಾಕೆ ರನ್ ಮಾಡಿಸ್ತಾ ಇದ್ದಾರೆ, ಏನಿದೆ, ಇಂಜುರಿ ಪ್ರಿವೆನ್ಷನ್ ಹೇಗೆ ಮಾಡಬೇಕು, ಏನೇನ್ ಪ್ರಿಕಾಷನ್ ತಗೊಳ್ಬೇಕು, ಮತ್ತೆ ಉದ್ದೇಶ ಏನಿದೆ, ಇದೆಲ್ಲ ಹೇಳದೆ ಅವ್ರಿಗೆ ಅನಿಸ್ದಾಗೆ ಸುಮ್ನೆ ಒಂದು ಕುರಿ ಹಾಗೆ ಅವ್ರಿಗೆ ಒಂದು ನೀವು ಆರ್ಡರ್ ಕೊಟ್ಟಿದ್ದೀರಿ, ಅವರು ಏನೋ ಸುಮ್ನೆ ಅವ್ರು ಓಡ್ಕೊಂಡು ಹೋಗ್ತಾ ಇದ್ದಾರೆ, ಫೈರಿಂಗ್ ಫೈರಿಂಗ್ ಮಾಡ್ಬಿಡ್ತಾರೆ. ಅರೆ ಫೈರಿಂಗ್ ಉದ್ದೇಶ ಏನಿದೆ, ಯಾಕೆ ಫೈರಿಂಗ್ ಮಾಡ್ಬೇಕು, ಏನು ಈ ಸರಿ ಇಲ್ಲ, ಬಹಳ ಪುವರ್ ಇದೆ ಇದು. ನಾನು ಇಷ್ಟು ಹೇಳಿದ್ರು ಕೂಡ ಮಾತ್ರ ಇದು ಒಂದು ಪಾಯಿಂಟ್ ಹೇಳ್ತಾರೆ ನನಗೆ ಮನಸ್ಸು ಮತ್ತೆ ಇದು ಮೈದು ಕೋಆರ್ಡಿನೇಷನ್ ಅಷ್ಟೇ ಇದು ಹೇಳ್ತಾರೆ. ಹ ಮತ್ತೆ ಟರ್ನ್ ಔಟ್ ಟರ್ನ್ ಔಟ್ ಕೂಡ ನಮ್ದು ಕರೆಕ್ಟ್ ಆಗಿರ್ಬೇಕು, ಅದು ಕೂಡ ಇದೆ ಡ್ರಿಲ್. ಈ ಮೊದಲು ಏನು ನೀವು ಮತ್ತೆ ಏನು ಹೇಳ್ತಾರೆ ನಿಮ್ಗೆ ಯಾರಿಗೇನು ಗೊತ್ತೇ ಇಲ್ಲ. ಇದು ಯಾವ ಟಿ ಒ ಟಿ ಇದೆ, ಇದು ಯಾವ ಟಿ ಒ ಟಿ ಇದೆ? ನೋ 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 ನಾನು I will call for explanation. ಗೊತ್ತಾಯ್ತಾ? ಇದು ನಾನು ಪ್ರತಿಯೊಂದು ಮೀಟಿಂಗ್ ನಲ್ಲಿ ಹೇಳಿದ್ರು ಕೂಡ ನಾಗರಾಜ್ ಮತ್ತೆ ನೀವು ಇದೇ ರೀತಿ ನಡ್ಕೊಂಡು ಹೋದ್ರೆ ಮತ್ತೆ ನಮ್ಗೆ ಬಹಳ ಅಸಮಾಧಾನ ಆಗುತ್ತೆ. ಐದು ಸಾವಿರ ದುಡ್ಡು ಕೊಡ್ತಾರೆ ಟ್ರೈನೀಸ್ಗೆ, ಐದು ಸಾವಿರ ಅಷ್ಟೇ ಸ್ಟೈಪೆಂಡ್, ಸಂಬಳ ಕೆಲ ಕರೆಯಲ್ಲ, ಅವ್ರು ಸ್ಟೈಪೆಂಡ್ ಕರೀತಾರೆ. ಆಂಧ್ರ ಪ್ರದೇಶದಲ್ಲಿ ಕೂಡ ಅಷ್ಟೇ, ತಮಿಳ್ನಾಡು ಕೂಡ ಅಷ್ಟೇ. ನಮ್ಮ ರಾಜ್ಯದಲ್ಲಿ ನಿಮ್ಗೆ ನಿಮ್ದು ಸಂಬಳ ಎಷ್ಟು ಬರ್ತಾ ಇದೆ?
ಐವತ್ನಾಲ್ಕು ಸಾವಿರ ಸರ್.
ಓ ನೋಡಿ, ಐವತ್ನಾಲ್ಕು ಸಾವಿರ ತಗೊಂಡು ನಾವು ನೀವು ಏನ್ ಮಾಡ್ತಾ ಇದ್ದೀರಾ? ನೀವು ಹತ್ತು ಸ ಹತ್ತು ಪಟ್ಟು ನಿಮ್ಗೆ ಅವ್ರಕ್ಕಿಂತ ನಿಮ್ಗೆ ಇದು ಸಿಗ್ತಾ ಇದೆ ದುಡ್ಡು. ಅರೆ ಟ್ರೈನಿಂಗ್ ಸಲುವಾಗಿ ನಿಮ್ಗೆ ದುಡ್ಡು ಕೊಡ್ತಾ ಇದ್ದಾರೆ, ನೀವು ಸರಿಯಾಗಿ ನೀವು ಟ್ರೈನಿಂಗ್ ತಗೊಳ್ಬೇಕು ನಾ?
Yes sir.
ಆ?
Yes sir.
ಅಲ್ಲ ಅದು ಇಲ್ಲ, ಮತ್ತೆ ನಾವು ರೆಕಮೆಂಡ್ ಮಾಡ್ತೀವಿ ಇಲ್ಲ ಇವ್ರಿಗೆ ಕೂಡ ಸ್ಟೈಪೆಂಡ್ ಕೊಡ್ಬೇಕು, ಐದೈದು ಸಾವಿರ ಅವ್ರಿಗೆ ಗವರ್ಮೆಂಟ್ ಇಲ್ಲ ತುಂಬಾನೇ ಅವ್ರಿಗೆ ಬಚಾವ್ ಇದು ಆಗ್ಬರುತ್ತೆ. ಫೈವ್ ಥೌಸಂಡ್ ಜನದು ಐವತ್ ಸಾವಿರ ಎಲ್ಲರದ್ದು ಬಚಾವ್ ಆಗಿದ್ರೆ ಎಷ್ಟು ಅದು ಆಗೈತಿ, ಇದು ಇಪ್ಪತ್ತೈದು ಕೋಟಿ ಅವ್ರಿಗೆ ಬಚಾವ್ ಆಗ್ಬರುತ್ತೆ ಪ್ರತಿ ತಿಂಗಳ, ಗೊತ್ತಾಯ್ತಾ?
Yes sir.
ಗವರ್ಮೆಂಟ್ಗೆ ಮತ್ತೆ ಹತ್ತು ತಿಂಗಳಲ್ಲಿ ಟೂ ಹಂಡ್ರೆಡ್ ಫಿಫ್ಟಿ ಕ್ರೋರ್ದು ಅವರು ಯಾಕೆ ಜ್ವರ ಬರೋದು, ತಲೆನೋವು, ಮಂಡಿ ನೋವು, ಸೊಂಟು ನೋವು, ಇದೇ ಕಥೆ ಹೇಳ್ಕೊಂಡು ಇದು ಇರೋದು ಹೇಗೆ?
ಎಲ್ಲಾ ಕಡೆ ಹುಡುಕಿ ಹುಡುಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ P U college. Rajeshwari Education Foundation, Rajeshwari National School, P U College, Patel Muddanna Shetty campus, Radha Farms, Sanur village, Karkala taluk. For registration contact eight zero nine five three four double one six nine, eight seven six two double one double nine one seven.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.